ನಗಬೇಡ, ಹಾಂ, ಚಾಲು.
ರಾಷ್ಟ್ರೀಯ ಧ್ವಜ.
ತ್ರಿವರ್ಣ ಧ್ವಜ.
ರಾಷ್ಟ್ರ ಚಿಹ್ನೆ.
ಸಾರನಾಥದ ನಾಲ್ಕು ತಲೆಯ ಸಿಂಹ.
ರಾಷ್ಟ್ರೀಯ ಪ್ರಾಣಿ.
ಹುಲಿ.
ರಾಷ್ಟ್ರೀಯ ಪಕ್ಷಿ.
ನವಿಲು.
ರಾಷ್ಟ್ರೀಯ ಜಲಚರ ಪ್ರಾಣಿ.
ಡಾಲ್ಫಿನ್.
ರಾಷ್ಟ್ರೀಯ ಕ್ಯಾಲೆಂಡರ್.
ಶಕ ಕ್ಯಾಲೆಂಡರ್.
ರಾಷ್ಟ್ರಗೀತೆ.
ಜನಗಣಮನ.
ರಾಷ್ಟ್ರೀಯ ಗಾನ.
ವಂದೇ ಮಾತರಂ.
ರಾಷ್ಟ್ರೀಯ ಹೂವು.
ಕಮಲ.
ರಾಷ್ಟ್ರೀಯ ನದಿ.
ಗಂಗಾ ನದಿ.
ರಾಷ್ಟ್ರೀಯ ಹಣ್ಣು.
ಮಾವು.
ರಾಷ್ಟ್ರೀಯ ಮರ.
ಆಲದ ಮರ.
ರಾಷ್ಟ್ರೀಯ ಕವಿ.
ರವೀಂದ್ರನಾಥ್ ಟ್ಯಾಗೋರ್.
ರಾಷ್ಟ್ರೀಯ ನಾಣ್ಯ.
Indian rupee.
ರಾಷ್ಟ್ರೀಯ ಕ್ರೀಡೆ.
ಹಾಕಿ.
ರಾಷ್ಟ್ರಪಿತ.
ದೇವನ ಅಲ್ಲ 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 ಮಹಾತ್ಮ ಗಾಂಧಿ.
ರಾಷ್ಟ್ರೀಯ ಮಂತ್ರ.
ಓಂ.
ರಾಷ್ಟ್ರೀಯ ಭಾಷೆ.
ಹಿಂದಿ.
ರಾಷ್ಟ್ರೀಯ ಲಿಪಿ.
ದೇವನಾಗರಿ ಲಿಪಿ.
ರಾಷ್ಟ್ರ ಗ್ರಂಥ.
ಭಗವದ್ಗೀತೆ.
ರಾಷ್ಟ್ರೀಯ ಸಿಹಿ ತಿಂಡಿ.
ಜಿಲೇಬಿ.
ರಾಷ್ಟ್ರೀಯ ಸರೀಸೃಪ.
ಕಾಳಿಂಗ ಸರ್ಪ.
ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ.
ಭಾರತದ ಆನೆ.
ರಾಷ್ಟ್ರೀಯ ಲಾಂಛನ.
ಸಾರನಾಥ ಅಶೋಕ ಶಿಲಾಸ್ತಂಭ.
ರಾಷ್ಟ್ರೀಯ ಸ್ಮಾರಕ.
Indian gate.
ರಾಷ್ಟ್ರೀಯ ದೊರೆ.
ಮೌರ್ಯ ವಂಶದ ಚಂದ್ರಗುಪ್ತ ಮೌರ್ಯ.
ರಾಷ್ಟ್ರೀಯ ವಾಕ್ಯ.
ಸತ್ಯಮೇವ ಜಯತೆ.
ರಾಷ್ಟ್ರೀಯ ತರಕಾರಿ.
ಕುಂಬಳಕಾಯಿ.
ರಾಷ್ಟ್ರೀಯ ಸೂಕ್ಷ್ಮಾಣು.
ಲ್ಯಾಕ್ಟೋಬಾಸಿಲಸ್ ಡೆಲ್ಬ್ರೂಕಿ ಉಪವರ್ಗ ಬಲ್ಗರಿಕಸ್.
ರಾಷ್ಟ್ರೀಯ ದಿನಗಳು.
ಸ್ವಾತಂತ್ರ್ಯ ದಿನ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ.